ಯಾರು ಅಕ್ರಮ ಹಣ ಸಂಪಾದನೆ ಮಾಡಿಟ್ಟಿರ್ತಾರೆ, ಸರಿಯಾದ ರೀತಿಯ ಐ ಟಿಗೆ ಮಾಹಿತಿಗಳನ್ನು ಕೊಟ್ಟಿರೋದಿಲ್ಲ, ಅಂಥವರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಸಹಜ. ನಾನಿಲ್ಲ ಅಂತ ಹೇಳೋದಿಲ್ಲ. ಇವತ್ತು
ರಂಗನಾಥ್ ಸ್ವಲ್ಪ ಲೋ ಆಡಿಯೋ.
ಇಂಡಿವಿಜುವಲ್ ಯಾರೋ ನಮ್ಮ ಅಭಿಮಾನಿಗಳ ಮನೆ ರೈಡ್ ಮಾಡೋದು ಒಂದು ಭಾಗ, ಸರ್ಕ ರಾಜ್ಯ ಸರ್ಕಾರದ ಕಚೇರಿಗಳ ಮೇಲೆ ದಾಳಿ ಮಾಡಿರೋದಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಈಗ ಅಲ್ಲೆಲ್ಲೋ ಹಾಸನದಲ್ಲಿ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿಯ ಇಂಜಿನಿಯರ್ನ ಕಚೇರಿಗೆ ರೈಡು, ಕನಕಪುರದಲ್ಲಿ ತಹಶೀಲ್ದಾರ್ ಕಚೇರಿ ರೈಡು, ಸಂಗ್ರಹ ಆಯ್ತಲ್ಲ ಅಲ್ಲಿ ತಪಾ ತಪಾಸಣೆ ಮಾಡಿದ್ರೆ ಹಿಡಿದಿದ್ರಲ್ಲ, ಇನ್ಕಮ್ ಟ್ಯಾಕ್ಸ್ ಅದು ಹ್ಯಾಂಡ್ ಓವರ್ ಮಾಡಿದ್ರಲ್ಲ, ಇಲ್ಲಿಯವರೆಗೆ ಅದು ಯಾರು ದುಡ್ಡು ಅಂತ ಏನಾದ್ರು ಘೋಷಣೆ ಮಾಡಿದ್ರ?
ಅಭಿ
ಆ ಕೇಸ್ ಏನಾಗಿದೆ ಅಂತ ಹೇಳಿದ್ದಾರೆ ಬಾಲಕೃಷ್ಣ ಅವರು.
ಮೇಡಮ್ ಬರ್ತಾ ಇದೆಯಾ? ಓಕೆ ಮ್ಯಾಮ್,
ಅದು ಯಾವುದೋ ಡೆಲ್ಲಿ ಒಳಗೆ ಯಾವುದೋ ಕಾರ್ವಾನ್ ಪತ್ರಿಕೆಯಲ್ಲಿ ಬಂತಲ್ಲ, ಯಾವುದೋ ಯಡಿಯೂರಪ್ಪನ ಡೈರಿ,
ಓಕೆ ಕಳಿಸ್ತೀನಿ ಕಳಿಸ್ತೀನಿ.
ಆ ಡೈರಿ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿದಾರೆ ಯಾರು ಈ ಬಾಲಕೃಷ್ಣಗೆ? ಬೇರೆ ಇನ್ಯಾವುದಾದ್ರು ವಿಷಯದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ? ಯಾರು ಅಕ್ರಮ ಹಣ ಸಂಪಾದನೆ ಮಾಡಿಟ್ಟಿರ್ತಾರೆ, ಸರಿಯಾದ ರೀತಿಯ ಐ ಟಿಗೆ ಮಾಹಿತಿಗಳನ್ನು ಕೊಟ್ಟಿರೋದಿಲ್ಲ, ಅಂಥವರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಸಹಜ. ನಾನಿಲ್ಲ ಅಂತ ಹೇಳೋದಿಲ್ಲ. ಇವತ್ತು
ರಂಗನಾಥ್ ಸ್ವಲ್ಪ ಲೋ ಆಡಿಯೋ.
ಇಂಡಿವಿಜುವಲ್ ಯಾರೋ ನಮ್ಮ ಅಭಿಮಾನಿಗಳ ಮನೆ ರೈಡ್ ಮಾಡೋದು ಒಂದು ಭಾಗ, ಸರ್ಕ ರಾಜ್ಯ ಸರ್ಕಾರದ ಕಚೇರಿಗಳ ಮೇಲೆ ದಾಳಿ ಮಾಡಿರೋದಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಈಗ ಅಲ್ಲೆಲ್ಲೋ ಹಾಸನದಲ್ಲಿ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿಯ ಇಂಜಿನಿಯರ್ನ ಕಚೇರಿಗೆ ರೈಡು, ಕನಕಪುರದಲ್ಲಿ ತಹಶೀಲ್ದಾರ್ ಕಚೇರಿ ರೈಡು, ಸಂಗ್ರಹ ಆಯ್ತಲ್ಲ ಅಲ್ಲಿ ತಪಾ ತಪಾಸಣೆ ಮಾಡಿದ್ರೆ ಹಿಡಿದಿದ್ರಲ್ಲ, ಇನ್ಕಮ್ ಟ್ಯಾಕ್ಸ್ ಅದು ಹ್ಯಾಂಡ್ ಓವರ್ ಮಾಡಿದ್ರಲ್ಲ, ಇಲ್ಲಿಯವರೆಗೆ ಅದು ಯಾರು ದುಡ್ಡು ಅಂತ ಏನಾದ್ರು ಘೋಷಣೆ ಮಾಡಿದ್ರ?
ಅಭಿ
ಆ ಕೇಸ್ ಏನಾಗಿದೆ ಅಂತ ಹೇಳಿದ್ದಾರೆ ಬಾಲಕೃಷ್ಣ ಅವರು.
ಮೇಡಮ್ ಬರ್ತಾ ಇದೆಯಾ? ಓಕೆ ಮ್ಯಾಮ್,
ಅದು ಯಾವುದೋ ಡೆಲ್ಲಿ ಒಳಗೆ ಯಾವುದೋ ಕಾರ್ವಾನ್ ಪತ್ರಿಕೆಯಲ್ಲಿ ಬಂತಲ್ಲ, ಯಾವುದೋ ಯಡಿಯೂರಪ್ಪನ ಡೈರಿ,
ಓಕೆ ಕಳಿಸ್ತೀನಿ ಕಳಿಸ್ತೀನಿ.
ಆ ಡೈರಿ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿದಾರೆ ಯಾರು ಈ ಬಾಲಕೃಷ್ಣಗೆ? ಬೇರೆ ಇನ್ಯಾವುದಾದ್ರು ವಿಷಯದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ? ಯಾರು ಅಕ್ರಮ ಹಣ ಸಂಪಾದನೆ ಮಾಡಿಟ್ಟಿರ್ತಾರೆ, ಸರಿಯಾದ ರೀತಿಯ ಐ ಟಿಗೆ ಮಾಹಿತಿಗಳನ್ನು ಕೊಟ್ಟಿರೋದಿಲ್ಲ, ಅಂಥವರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಸಹಜ. ನಾನಿಲ್ಲ ಅಂತ ಹೇಳೋದಿಲ್ಲ. ಇವತ್ತು
ರಂಗನಾಥ್ ಸ್ವಲ್ಪ ಲೋ ಆಡಿಯೋ.
ಇಂಡಿವಿಜುವಲ್ ಯಾರೋ ನಮ್ಮ ಅಭಿಮಾನಿಗಳ ಮನೆ ರೈಡ್ ಮಾಡೋದು ಒಂದು ಭಾಗ, ಸರ್ಕ ರಾಜ್ಯ ಸರ್ಕಾರದ ಕಚೇರಿಗಳ ಮೇಲೆ ದಾಳಿ ಮಾಡಿರೋದಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಈಗ ಅಲ್ಲೆಲ್ಲೋ ಹಾಸನದಲ್ಲಿ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿಯ ಇಂಜಿನಿಯರ್ನ ಕಚೇರಿಗೆ ರೈಡು, ಕನಕಪುರದಲ್ಲಿ ತಹಶೀಲ್ದಾರ್ ಕಚೇರಿ ರೈಡು, ಸಂಗ್ರಹ ಇತ್ತಲ್ಲ ಅಲ್ಲಿ ತಪಾ ತಪಾಸಣೆ ಮಾಡಿದ್ರೆ ಹಿಡಿದಿದ್ರಲ್ಲ, ಇನ್ಕಮ್ ಟ್ಯಾಕ್ಸ್ ಅದು ಹ್ಯಾಂಡ್ ಓವರ್ ಮಾಡಿದ್ರಲ್ಲ, ಇಲ್ಲಿಯವರೆಗೆ ಅದು ಯಾರು ದುಡ್ಡು ಅಂತ ಏನಾದ್ರು ಘೋಷಣೆ ಮಾಡಿದ್ರ?
ಅಭಿ
ಆ ಕೇಸ್ ಏನಾಗಿದೆ ಅಂತ ಹೇಳಿದ್ದಾರೆ ಬಾಲಕೃಷ್ಣ ಅವರು.
ಮೇಡಮ್ ಬರ್ತಾ ಇದೆಯಾ? ಓಕೆ ಮ್ಯಾಮ್,
ಅದು ಯಾವುದೋ ಡೆಲ್ಲಿ ಒಳಗೆ ಯಾವುದೋ ಕಾರ್ವಾನ್ ಪತ್ರಿಕೆಯಲ್ಲಿ ಬಂತಲ್ಲ, ಯಾವುದೋ ಯಡಿಯೂರಪ್ಪನ ಡೈರಿ,
ಓಕೆ ಮ್ಯಾಮ್, ಕಳಿಸ್ತೀನಿ ಕಳಿಸ್ತೀನಿ.
ಆ ಡೈರಿ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿದಾರೆ ಯಾರು ಬಾಲಕೃಷ್ಣಗೆ? ಬೇರೆ ಇನ್ಯಾವುದಾದ್ರು ವಿಷಯದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ? ಯಾರು ಅಕ್ರಮ ಹಣ ಸಂಪಾದನೆ ಮಾಡಿಟ್ಟಿರ್ತಾರೆ, ಸರಿಯಾದ ರೀತಿಯ ಐ ಟಿಗೆ ಮಾಹಿತಿಗಳನ್ನು ಕೊಟ್ಟಿರೋದಿಲ್ಲ, ಅಂಥವರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಸಹಜ. ನಾನಿಲ್ಲ ಅಂತ ಹೇಳೋದಿಲ್ಲ. ಇವತ್ತು
ಅವಿನಾಶ್ ಸ್ವಲ್ಪ ಲೋಗೋ ಆಡಿಯೋ.
ಇಂಡಿವಿಜುವಲ್ ಯಾರೋ ನಮ್ಮ ಅಭಿಮಾನಿಗಳ ಮನೆ ರೈಡ್ ಮಾಡೋದು ಒಂದು ಭಾಗ, ಸರ್ಕ ರಾಜ್ಯ ಸರ್ಕಾರದ ಕಚೇರಿಗಳ ಮೇಲೆ ದಾಳಿ ಮಾಡಿರೋದಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಈಗ ಅಲ್ಲೆಲ್ಲೋ ಹಾಸನದಲ್ಲಿ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿಯ ಇಂಜಿನಿಯರ್ನ ಕಚೇರಿಗೆ ರೈಡು, ಕನಕಪುರದಲ್ಲಿ ತಹಶೀಲ್ದಾರ್ ಕಚೇರಿ ರೈಡು, ಸಂಗ್ರಹ ಇತ್ತಲ್ಲ ಅಲ್ಲಿ ತಪಾ ತಪಾಸಣೆ ಮಾಡಿದ್ರೆ ಹಿಡಿದಿದ್ರಲ್ಲ, ಇನ್ಕಮ್ ಟ್ಯಾಕ್ಸ್ ಅದು ಹ್ಯಾಂಡ್ ಓವರ್ ಮಾಡಿದ್ರಲ್ಲ, ಇಲ್ಲಿಯವರೆಗೆ ಅದು ಯಾರು ದುಡ್ಡು ಅಂತ ಏನಾದ್ರು ಘೋಷಣೆ ಮಾಡಿದ್ರ?
ಅಭಿ
ಆ ಕೇಸ್ ಏನಾಗಿದೆ ಅಂತ ಹೇಳಿದ್ದಾರೆ ಬಾಲಕೃಷ್ಣ ಅವರು.
ಮೇಡಮ್ ಬರ್ತಾ ಇದೆಯಾ? ಓಕೆ ಮ್ಯಾಮ್,
ಅದು ಯಾವುದೋ ಡೆಲ್ಲಿ ಒಳಗೆ ಯಾವುದೋ ಕಾರ್ವಾನ್ ಪತ್ರಿಕೆಯಲ್ಲಿ ಬಂತಲ್ಲ, ಯಾವುದೋ ಯಡಿಯೂರಪ್ಪನ ಡೈರಿ,
ಓಕೆ ಮ್ಯಾಮ್, ಕಳಿಸ್ತೀನಿ ಕಳಿಸ್ತೀನಿ.
ಆ ಡೈರಿ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿದಾರೆ ಯಾರು ಬಾಲಕೃಷ್ಣಗೆ? ಬೇರೆ ಇನ್ಯಾವುದಾದ್ರು ವಿಷಯದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಇವರು?